Hi, hello, ನಮಸ್ಕಾರ. ನಾನು ವಸಿಷ್ಠ ಸಿಂಹ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಚಿತ್ರರಂಗದ ಮಾತೃ ಸಂಸ್ಥೆ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಆಯೋಗದಲ್ಲಿ ಮೂಡಿಬರ್ತಿರ್ತಕ್ಕಂಥ Sandalwood ಬ್ಯಾಡ್ಮಿಂಟನ್ ಕಪ್ 2024 ಇದೇ ತಿಂಗಳ 25ನೇ ತಾರೀಕು ಲೋಗೋ ಲಾಂಚ್ ಜೊತೆಗೆ ಇದರ ಕಾರ್ಯಕಲಾಪಗಳು ಶುರು ಆಗ್ತಿದೆ. ಮುಂದಿನ ತಿಂಗಳಿನಲ್ಲಿ ನಮ್ಮ Sandalwood ಬ್ಯಾಡ್ಮಿಂಟನ್ ಕಪ್ನ ಟೂರ್ನಮೆಂಟ್ ಇರುತ್ತೆ. ಇದರಲ್ಲಿ ಈ ಟೂರ್ನಮೆಂಟಲ್ಲಿ ಒಂದು ತಂಡಕ್ಕೆ ನಾನು ನಾಯಕನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ತಾವೆಲ್ಲರೂ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಇದು ನಮ್ಮ ಸಂಸ್ಥೆಯ, ನಮ್ಮ ಚಿತ್ರೋದ್ಯಮದ ಕರ್ಮಿಗಳಿಗಾಗಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕಾಸ್ಗೋಸ್ಕರ, ಒಳ್ಳೆಯ ಉದ್ದೇಶ. ಅಂದರೆ ಯಾವ ಬಡ ಕಲಾವಿದರಿರಲಿ, ಟೆಕ್ನಿಷಿಯನ್ ಇರಲಿ, ಅಥವಾ ಹಳೆ ನಿರ್ಮಾಪಕರು, ಸಂಕಷ್ಟಕ್ಕೆ ಸಿಲುಕ್ತಕ್ಕಂಥ ನಿರ್ಮಾಪಕರ ಒಳಿತಿಗಾಗಿ ಫಂಡ್ ರೈಸ್ ಮಾಡ್ತಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಗಬೇಕು. ಈ ಯಶಸ್ಸಲ್ಲಿ ನಾವೆಲ್ಲರೂ ಪಾಲ್ದಾರರಾಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. So let's celebrate sports, let's celebrate cinema.
Sandalwood ಸಾಂಸ್ಕೃತಿಕ ಮತ್ತು ಕ್ರೀಡಾ ಒಕ್ಕೂಟ ಸ್ಯಾಂಡಲ್ವುಡ್ ಕಪ್ 2024 ಬರೋ ತಿಂಗಳು ಸೆಪ್ಟೆಂಬರ್ 28, 29ಕ್ಕೆ ನಡೀತಾ ಇದೆ. ಒಟ್ಟು ಒಂದು 10 ತಂಡಗಳಿದ್ದಾವೆ. ಅದರಲ್ಲಿ ಒಂದು ತಂಡಕ್ಕೆ ನಾನು ಕ್ಯಾಪ್ಟನ್ ಆಗಿದ್ದೀನಿ. ಚಿತ್ರರಂಗದ ಎಲ್ಲ ನನ್ನ ಮಿತ್ರರು, ಆತ್ಮೀಯರು, ಗೆಳೆಯರೆಲ್ಲ ಸೇರಿ ಈ ಸ್ಯಾಂಡಲ್ವುಡ್ ಕಪ್ ಆಡ್ತಾ ಇದ್ದೀವಿ. ಉದ್ದೇಶ ಒಂದೇ, ನನ್ನ ಚಿತ್ರರಂಗದಲ್ಲಿ ಅದು ಸೇವೆ ಸಲ್ಲಿಸಿ ಇವತ್ತು ಅಶಕ್ತರಾಗಿರೋ ಕಲಾವಿದರಿಗಾಗ್ಬೋದು, ತಂತ್ರಜ್ಞರಿಗಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಎಲ್ಲ ವಿಭಾಗದಲ್ಲಿ ಯಾರು ಅಶಕ್ತರಾಗಿದ್ದಾರೋ ಅವರುಗಳಿಗೆ ಒಂದು ಸಹಾಯ ಹಸ್ತ ಜೋಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಪ್ ಮಾಡ್ತಿದ್ದೀವಿ. ಬನ್ನಿ, ಎಲ್ಲರೂ ಒಂದಾಗೋಣ. ಕ್ರೀಡೆ ಜೊತೆಗೆ ನಮ್ಮ ನಮ್ಮ ಮನೆ ಮನೆಗಳ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಒಕ್ಕೂಟವನ್ನ ನಿಮ್ಮೆಲ್ಲರ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಆ ಒಕ್ಕೂಟದ ಬಗ್ಗೆ. ಸೊ ಆ ಒಕ್ಕೂಟದ ಕಡೆಯಿಂದ ಒಂದು ಅದ್ಭುತವಾದ ಒಂದು ಕ್ರೀಡೆಯ ಕಾಂಪಿಟೇಷನ್ ಇಟ್ಟಿದ್ದಾರೆ. ಬಹುಶಃ ಸ್ಯಾಂಡಲ್ವುಡ್ ಅಂದ ತಕ್ಷಣ ಒಂದು ಕುಟುಂಬ, ಎಲ್ಲರೂ ಯಾವಾಗಲೂ ಸಾಕಷ್ಟು ಪ್ರೋಗ್ರಾಮ್ಗಳಿಗೆ ಸೇರ್ತಾ ಇರ್ತೀವಿ. ಆ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ಈ ಸ್ಪೋರ್ಟ್ಸ್ ಅನ್ನುವಂಥದ್ದು ಏನೋ ಒಂದು ರೀತಿ ಖುಷಿ ಕೊಡುವಂಥದ್ದು. ಎಂಟರ್ಟೈನ್ಮೆಂಟ್ ಜೊತೆಗೆ ಕ್ರೀಡೆ ಅನ್ನುವಂಥದ್ದು ಕೂಡ ಬಹಳ ಬಹಳ ಚೆನ್ನಾಗಿ ಜೆಲ್ಲಾಗುವಂಥದ್ದು. ಸೊ ಎಲ್ಲ ಸ್ಯಾಂಡಲ್ವುಡ್ ತಾರೆಯರು ಬಂದು, ಈವನ್ ಟೆಕ್ನಿಷಿಯನ್ಸ್ ಕೂಡ ಇದರಲ್ಲಿ ಭಾಗಿಯಾಗಿರ್ತಾರೆ. ಎಲ್ಲರ ಜೊತೆಗೆ ಸೇರಿ ಒಂದು ಆಟವನ್ನು ಆಯೋಜನೆ ಮಾಡಿದ್ದಾರೆ. ನಾವು ಕೂಡ ಅವತ್ತಿನ ದಿನ ಇರ್ತೀವಿ. ಎಲ್ಲರೂ ಸೇರಿ ಈ ಒಂದು ಬ್ಯೂಟಿಫುಲ್ ಇವೆಂಟ್ನ ಇನ್ನಷ್ಟು ಕಲರ್ಫುಲ್ ಆಗಿ ಮಾಡೋಣ. ನೀವು ಕೂಡ ಹಾಜರಿರಿ. ಇದೇ ಸೆಪ್ಟೆಂಬರ್ 28, 29ಕ್ಕೆ ಈ ಒಂದು ಕಾರ್ಯಕ್ರಮಗಳು ನಡೆಯುತ್ತೆ. ನೀವು ಕೂಡ ಬಂದು ಭಾಗವಹಿಸಿ ನಮ್ಮನ್ನು ಹರಸಿ.
Sandalwood Sports and Cultural Alliance.
ಸೀಸನ್ 1 ಹೀರೋಯಿನ್ಸು, ಆಮೇಲೆ ಟೆಕ್ನಿಷಿಯನ್ಸು, ಈ ಥರ ಎಲ್ಲರೂ ಒಗ್ಗಟ್ಟಿನಲ್ಲಿ ಬಂದು ಸೇರಿ ಒಂದು ಬ್ಯಾಡ್ಮಿಂಟನ್ ಕಪ್ಪನ್ನು ಆಡ್ತಾ ಇರುವಂಥದ್ದು. ಸೊ ನೀವೆಲ್ಲ ಈ ಒಂದು ಇವೆಂಟಲ್ಲಿ ಭಾಗವಹಿಸಿ. ತುಂಬ ಅದ್ಭುತವಾದಂಥ ಒಂದು ಸಂಜೆ ಇರುತ್ತೆ. ಯಾಕಂದರೆ ಎಲ್ಲರೂ ಬಂದು ಇದರಲ್ಲಿ ಆಡಿ, ಆಮೇಲೆ ಇದರಲ್ಲಿ ಸಂಗ್ರಹ ನಿಧಿಯಿಂದ ಯಾರಿಗೆ ಸಹಾಯ ಮಾಡ್ಬೋದು ಅದಕ್ಕೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ಆಯೋಜಿಸ್ತಾ ಇರುವಂತಹ ಎಲ್ಲರಿಗೂ ನನ್ನ ಶುಭ ಹಾರೈಕೆ. ಆ್ಯಂಡ್ ಈ ಒಂದು ಕಪ್, ಸ್ಯಾಂಡಲ್ವುಡ್ ಕಪ್ ತುಂಬ ದೊಡ್ಡ ಯಶಸ್ಸನ್ನು ಕಾಣಲಿ ಅನ್ನೋದು ನನ್ನ ಹಾರೈಕೆ. Thank you so much, all the very best.